ನಮಸ್ತೆ. ನವೆಂಬರ್ ಹನ್ನೊಂದನೇ ತಾರೀಕು ಬರ್ತಾ ಇದೆ. ಸೊ ಏನ್ ಸ್ಪೆಷಲ್ ಇವತ್ತು ಅಂತ ಹೇಳಿದ್ರೆ, ಅಫ್ಕೋರ್ಸ್ ಹನ್ನೊಂದನೇ ತಿಂಗಳು ಹನ್ನೊಂದನೇ ತಾರೀಕು, ಹಾಗೆ ಹನ್ನೊಂದು ಗಂಟೆಗೆ ನೀವು ನಿಮ್ಮ ವಿಶ್ನ ಬರ್ಕೋಬಹುದು. ಎಷ್ಟು ವಿಶ್ನ ಬರ್ಕೋಬೇಕು? ಲೆವೆನ್ ವಿಶ್ನ ಬರ್ಕೋಬೇಕು. ನೀವು ಮುಂಚೆನೆ ಹನ್ನೊಂದು ವಿಶ್ಗಳನ್ನ ನೋಟ್ ಮಾಡಿಕೊಂಡು ಪ್ರಯಾರಿಟಿ ಪ್ರಕಾರ ನೋಟ್ ಮಾಡಿ. ನಿಮ್ಗೆ ಯಾವುದು ಫಸ್ಟ್ ಇಂಪಾರ್ಟೆಂಟ್ ಇದೆ ನಿಮ್ಮ ಲೈಫಲ್ಲಿ, ಅದರಿಂದ ನೀವು ಲೆವೆನ್ ವಿಶ್ನ ನೋಟ್ ಮಾಡಿಕೊಂಡು ಮೊದಲೇ ಇಟ್ಕೊಳ್ಳಿ. ಒಂದು ವೈಟ್ ಶೀಟಲ್ಲಿ ಗ್ರೀನ್ ಪೆನ್ನಲ್ಲಿ ನೀವು ಲೆವೆನ್ ವಿಶ್ನ ಬರ್ಕೋಬೇಕು. ಬರ್ಕೊಂಡು ಇಟ್ಕೊಂಡು ಕರೆಕ್ಟಾಗಿ ಹನ್ನೊಂದನೇ ತಾರೀಕು ಹನ್ನೊಂದನೇ ತಿಂಗಳು, ಅಂದರೆ ಇದೇ ತಿಂಗಳು ನವೆಂಬರಲ್ಲಿ ಹನ್ನೊಂದು ಗಂಟೆ ಕರೆಕ್ಟಾಗಿ ಅಲಾರಾಮ್ ಇಟ್ಕೊಳ್ಳಿ. ಬೆಳಗ್ಗೆ ಅಥವಾ ರಾತ್ರಿ ಯಾವಾಗಾದರೂ ಓಕೆ, ಅಥವಾ ಎರಡು ಟೈಮ್ ಮಾಡಿದ್ರು ಓಕೆ. ಆ ಟೈಮಲ್ಲಿ ನೀವು ಜಸ್ಟ್ ನಿಮ್ಮ ನೀವು ಬರ್ಕೊಂಡಿರುವಂತಹ ಪೇಜ್ನ ಓಪನ್ ಮಾಡ್ತೀರಾ, ಆ ಶೀಟ್ನ ಓಪನ್ ಮಾಡಿ ಆ ಹನ್ನೊಂದು ಲಿಸ್ಟನ್ನ ಓದ್ತೀರಾ. ಓದ್ಬಿಟ್ಟು ಇದೆಲ್ಲವೂ ಕೂಡ ದೈವಿ ಕೃಪೆಯಿಂದ, ಯೂನಿವರ್ಸ್ನ ಬ್ಲೆಸ್ಸಿಂಗ್ಸಿಂದ ಇದೆಲ್ಲವೂ ನನಗೆ ಆಗಿದೆ, thank you so much ಅಂತ ಹೇಳಿ ಗ್ರ್ಯಾಟಿಟ್ಯೂಡ್ನ ಹೇಳ್ತೀರಾ. ಆ ಶೀಟ್ನ ನಿಮ್ಮ ಜೊತೆಲೇ ಇಟ್ಕೋತೀರಾ. ಇದನ್ನ ಏನು ಮಾಡಬೇಕು ಅಂದರೆ, ಈ ತಿಂಗಳು ಮುಗಿಯೋ ತನಕನೂ ಕೂಡ ನೀವು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಅಲಾರಾಮ್ನ ಸೆಟ್ ಮಾಡ್ಕೊಳ್ಳಿ. ಬೆಳಗ್ಗೆ ಅವ್ರ ರಾತ್ರಿ ಅಥವಾ ಎರಡು ಟೈಮ್ ಆದರೂ ಓಕೆ. ಆ ಟೈಮಲ್ಲಿ ಶೀಟ್ನ ಓಪನ್ ಮಾಡಿ ಹನ್ನೊಂದು ವಿಶ್ನ ಓದಿ, ಇದು ಆಲ್ರೆಡಿ ನಡೆದಿದೆ ಯೂನಿವರ್ಸ್ನ ಬ್ಲೆಸ್ಸಿಂಗ್ಸ್ ಇಂದ ಅಂತ ವಿಶ್ ಮಾಡ್ಕೊಳ್ಳಿ. ಮತ್ತೆ ಆ ಶೀಟ್ನ ನಿಮ್ಮ ಜೊತೆಗೆ ನಿಮ್ಮ ಪರ್ಸಲ್ಲೋ ನೀವು ಎಲ್ಲಿ ನಿಮ್ಮ ಕಂಫರ್ಟಬಲ್ ಇರುತ್ತೆ ಅಲ್ಲಿ ಇಟ್ಕೊಳ್ಳಿ. ಈ ತಿಂಗಳು ಮುಗಿದ ಮೇಲೆ, ಅಂದ್ರೆ ಈ ನವೆಂಬರ್ ತಿಂಗಳು ಮುಗಿಯೋ ಎಂಡ್ ದಿನದಲ್ಲಿ ಅದನ್ನ ನೀವು ಬರ್ನ್ ಮಾಡಿಬಿಟ್ಟು ಗಾಳಿಗೆ ಉಫ್ ಅಂತ ಬ್ಲೋ ಮಾಡಿಬಿಡಿ, ಅಥವಾ ನೀರಿಗೆ ಅದನ್ನ ಹಾಕ್ಬಿಟ್ಟು, ಅಂದ್ರೆ ನೀವು ಬರ್ನ್ ಮಾಡಿರುವಂತಹ ಬೂದಿನ ನೀರಿಗೂ ಹಾಕ್ಬಿಟ್ಟು ಗಿಡಕ್ಕೂ ಚೆಲ್ಬೋದು, ಅಥವಾ ಭೂಮಿ ಒಳಗಡೆ ನೀವು ಊತಿ ಕೂಡ ಹಾಕ್ಬೋದು ಯಾವ್ದಾದ್ರು ಒಂದು ಗಿಡದ ಹತ್ರ. ಅದು ಕಂಪ್ಲೀಟ್ಲಿ ಯೂನಿವರ್ಸ್ಗೆ ಸರೆಂಡರ್ ಮಾಡಿದ್ದೀನಿ ಅನ್ನೋ ಭಾವನೆಯಲ್ಲಿ ಗ್ರ್ಯಾಟಿಟ್ಯೂಡಿಂದ ಮಾಡಿ. ಸೊ ಯಾವುದು ಡೌಟ್ ಇಲ್ಲ ಅನ್ಕೊಳ್ತೀನಿ. ಒಂದು ವೈಟ್ ಶೀಟ್, ಗ್ರೀನ್ ಪೆನ್ನಲ್ಲಿ ಹನ್ನೊಂದು ವಿಶ್ನ ಬರೀತೀರಾ. ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಬೆಳಗ್ಗೆ ಅಥವಾ ರಾತ್ರಿ ಯಾವಾಗಾದ್ರೂ ಸರಿ ಆ ಶೀಟ್ ಬರ್ಕೊಂಡು ಮುಂಚೆನೆ ನೀವು ಬರ್ಕೋಬೋದು, ಆವಾಗಲೇ ಬರಿಬೇಕಂತೇನಿಲ್ಲ. ನೀವು ಬರ್ದಿರೋ ಅಂಥದ್ದನ್ನ ಇಟ್ಕೊಳ್ತೀರಾ, ಅದೆಲ್ಲವೂ ಓದ್ತೀರಾ. ಓದ್ಬಿಟ್ಟು ಯೂನಿವರ್ಸ್ ಬ್ಲೆಸ್ಸಿಂಗ್ಸಿಂದ ಆಗಿದೆ ಅಂತ ಫೀಲ್ ಮಾಡ್ತೀರಾ. ಹನ್ನೊಂದನೇ ತಾರೀಕು ಮಾಡ್ತೀರಾ. ಅದಾದ ಮೇಲೆ ಈ ತಿಂಗಳು ಮುಗಿಯೋ ತನಕನೂ ಕೂಡ ಸೇಮ್ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ರಿಪೀಟೆಡ್ಲಿ ಈ ವಿಶ್ನ ಹೇಳ್ಕೊಳ್ತಾ ಇರ್ತೀರಾ. ಸಿಂಪಲ್. ಇದನ್ನ ನೀವು ತುಂಬಾ ಸ್ಟ್ರಾಂಗ್ ಆಗಿ ಮಾಡಿ. ಯಾರು ನಂಬ್ತೀರಾ ಅವ್ರು ಮಾಡಿ, ಯಾರು ನಂಬಿಕೆ ಇಲ್ಲ ಅವ್ರು ಮಾಡಕ್ ಹೋಗಬೇಡಿ, because ಅದು ವರ್ಕ್ ಆಗಲ್ಲ. ನಿಮ್ಗೆ ಯಾರಾದ್ರೂ ಇದನ್ನ ನಂಬೋರಿದ್ದಾರೆ, ಅವ್ರಿಗೂ ಇದು ವರ್ಕ್ ಆಗ್ಲಿ ಅನ್ನೋ ಆಸೆ ಕನಸು ನಿಮಗೂ ಇದ್ರೆ, ಇನ್ನೊಬ್ರಿಗೂ ಒಳ್ಳೇದಾಗ್ಲಿ ಅನ್ನೋ ಮನಸ್ಸು ನಿಮಗಿದ್ರೆ ಇನ್ನೊಬ್ರಿಗೂ ಇದನ್ನ ಶೇರ್ ಮಾಡಿ. ಸೊ ನೀವು ಬರ್ದಿರೋ ಎಲ್ಲ ವಿಷಯ ಕೂಡ ಫುಲ್ಫಿಲ್ ಆಗಲಿ ಅಂತ ನಾನು ಕೂಡ ಪ್ರೇಯರ್ ಮಾಡ್ತೀನಿ. ಹಾಗೆ ನೀವು ಬರೆಯೋ ವಿಷಯಲ್ಲಿ ನಿಮಗೆ ಏನು ಬೇಕು ಅದನ್ನು ಮಾತ್ರ ಬರಿಬೇಕು, ಒಳ್ಳೇದನ್ನ ಮಾತ್ರ ಬರಿಬೇಕು, ಪಾಸಿಟಿವ್ ಪದಗಳನ್ನು ಹಾಕಿ ಬರಿಬೇಕು. ಇನ್ನೊಬ್ಬರಿಗೆ ಹಾನಿ ಮಾಡುವಂಥ ಯಾವ ಸೆಂಟೆನ್ಸ್ ಕೂಡ ಅದರಲ್ಲಿ ಇರಬಾರ್ದು. ಓಕೆ, ಸೊ ಇಷ್ಟು ಹೇಳ್ತಾ ನೀವು ಬರ್ದಿರೋ ಎಲ್ಲ ವಿಶು ಫುಲ್ಫಿಲ್ ಆಗಲಿ. Thank you, congratulations ಈಗಲೇ ನಿಮ್ಮ ವಿಶ್ ಫುಲ್ಫಿಲ್ ಆಗ್ತಾ ಇರೋದಕ್ಕೆ.